Bigg Boss Kannada season ಹನ್ನೆರಡರಲ್ಲಿ ಒಂಟಿ ಮತ್ತು ಜಂಟಿ ಪರಿಕಲ್ಪನೆಯೊಂದಿಗೆ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದರು. ಜಂಟಿಗಳಲ್ಲಿ ಇಬ್ಬರು ಸ್ಪರ್ಧಿಗಳ ಕೈಗೆ ಒಂದೇ ಹಗ್ಗ ಕಟ್ಟಿದ್ದರಿಂದ ಅವರಿಬ್ಬರೂ ಸದಾ ಜತೆಗೇ ಇರಬೇಕಾಗಿತ್ತು. ಇದೀಗ ಜಂಟಿಗಳ ಕೈಗೆ ಕಟ್ಟಿರುವ ಹಗ್ಗವನ್ನು ಕತ್ತರಿಸುವ ಮೂಲಕ ಒಂಟಿ ಜಂಟಿ ಆಟಕ್ಕೆ ಪೂರ್ಣ ವಿರಾಮ ನೀಡಲಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಇನ್ಮುಂದೆ ಎಲ್ಲರೂ ಒಂಟಿಗಳಾಗಿ ಆಟ ಮುಂದುವರಿಸಲಿದ್ದಾರೆ.
ಜಂಟಿಗಳ ಮಧ್ಯೆ ಇರುವ ಈ ಬಂಧವನ್ನು ಮುರಿದು ಜಂಟಿ ಒಂಟಿ ಆಟಕ್ಕೆ ಪೂರ್ಣ ವಿರಾಮ ನೀಡುವ ಸಮಯ.
ಇವ್ನು ನನ್ನ ಜೊತೆ ಇಲ್ಲ ಅಂತಂದ್ರೆ ನನ್ನ ಇಂಡಿವಿಜುವಾಲಿಟಿನೂ ಕಾಣುತ್ತೆ. ನನಗೆ ಜಂಟಿಯಿಂದ ಮುಕ್ತಿ ಬೇಕು.
ನಾವು ಹಿಂದಿನ ರಾತ್ರಿ ನಾವು ಮಾತಾಡಿದ್ವಿ, ಅದಕ್ಕೋಸ್ಕರ ಜಗಳಾಡಿದ್ದು, ಅದೆಲ್ಲ ಡ್ರಾಮಾ.
ಇಬ್ರು ಪ್ಲಾನ್ ಮಾಡ್ಕೊಂಡ್ ಮಾಡ್ದ ಅಂತ ಹೇಳ್ಬೇಡ ಅಣ್ಣ. ಕಣ್ಣೀರ್ ಹಾಕ್ಬಿಟ್ಟಿದ್ದೀನಿ ನೀನ್ ಕೊಟ್ಟಿರೋ ಕಾಟಕ್ಕೆ. ನೀವು ಮಾತಾಡೋ ನೀವು ನನ್ನ ಕೆಟ್ಟವ್ರು ಮಾಡ್ತಾ ಇರೋದು.
ನೀ ಒಳ್ಳೆಯವರಾಗಿ ನನ್ನನ್ನು ಕೆಟ್ಟವ್ರು ಮಾಡಿದ್ರಿ. ನೀವು ಮಾಡಿ ಡ್ರಾಮಾ, ನಾವು ಮಾತಾಡ್ಕೊಂಡಿದ್ದೀವಿ.
ನಿಮ್ ಜೊತೆ ಮಾತಾಡೋ ಹುಚ್ಚು ಬರ್ತದೆ.
ಹಾ, ವೆರಿ ಗುಡ್.
ಕಳೆದ ಸಂಚಿಕೆಯಲ್ಲಿ ಧ್ರುವಂತ್ ಮತ್ತು ಸ್ಪಂದನಾ ನಡುವೆ ಜಗಳ ನಡೆದಿತ್ತು. ಈ ವಾರದಲ್ಲಿ ನಾಮಿನೇಟ್ ಆಗಿರುವ ಎಲ್ಲ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಟಾಸ್ಕ್ ನೀಡಿತ್ತು. ಟಾಸ್ಕ್ ಮುಕ್ತಾಯವಾಗುತ್ತಿದ್ದಂತೆ ಇಮ್ಯುನಿಟಿಯನ್ನು ಉಪಯೋಗಿಸಿದ ಸ್ಪಂದನಾ ಧ್ರುವಂತ್ ಅವರನ್ನು ಇಡೀ ವಾರದ ಟಾಸ್ಕ್ನಿಂದ ಹೊರಗೆ ಇಟ್ಟಿದ್ದಾರೆ. ಸ್ಪಂದನಾ ಜೊತೆ ಏಕಾಏಕಿ ಕೂಗಾಡಿ ಜಗಳವಾಡಿದ್ದೇ ಧ್ರುವಂತ್ ಅವರನ್ನು ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ.
ಮೊದಲ ಫಿನಾಲೆಯ ಈ ವಾರ ತಾವು ಫೈನಲಿಸ್ಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಪ್ರಯಾಣ ಮುಂದುವರೆಸಲು ಇದು ಕಟ್ಟ ಕಡೆಯ ಅವಕಾಶ.
ನಾನು ಧ್ರುವಂತ್ ಅವ್ರನ್ನ ಬ್ಲಾಕ್ ಮಾಡ್ತಿದ್ದೀನಿ. ಅವ್ರಿಗೆ ಸ್ಪೋರ್ಟ್ಸ್ಮನ್ಶಿಪ್ ನಾನು ಆಡ್ಬೇಕು ಅನ್ನೋದು ಜಾಸ್ತಿ ಇಲ್ಲ.
ಧ್ರುವಂತ್ ಈ ವಾರದ ಎಲ್ಲಾ ಟಾಸ್ಕ್ಗಳಿಂದ ಬ್ಲಾಕ್ ಆಗಿದ್ದಾರೆ.